ಮಾಡಿದ್ರಲ್ಲ, ಇದು ಮಾಡಿದ್ದು ಒಳ್ಳೇದಾಗೈತೆ. ಯಾಕಂದ್ರ ಬಸನಗೌಡರು ಬರೇ ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿದ್ರು ಬಿಜೆಪಿ ಪಕ್ಷದಾಗಿದ್ದಾಗ. ಈಗ ಬಿಜೆಪಿ ಪಕ್ಷದಿಂದ ಉಚ್ಚಾಟ ಉಚ್ಚಾಟನೆಗೊಂಡಾರ. ಈಗ ಕರ್ನಾಟಕ ತುಂಬಾ ಬಸನಗೌಡರ ಅಭಿಮಾನಿಗಳೇ ಹುಟ್ಟಾರ. ಮುಂದಿನ ದಿನಮಾನದಲ್ಲಿ ಬಸನಗೌಡರು ನಿಮಗೇನ್ ಮಾತಾಡಿದ್ರು? ಸತ್ಯವನ್ನ ಮಾತಾಡಿದ್ರೆ ನಿಮಗೇನ್ ಬೆಂಕಿ ಇಟ್ಟಂಗಾಗತ್ತ? ಕುಟುಂಬ ರಕ್ಷ ಕುಟುಂಬ ರಾಜಕಾರಣ ಇದ್ರು ಹೊರ ಮಾತಾಡಿದ ತಪ್ಪಾಯ್ತಾ? ಭ್ರಷ್ಟಾಚಾರ ಇರುದ ಧ್ವನಿ ಎತ್ತಿದ ತಪ್ಪಾಯ್ತಾ? ಬಸನಗೌಡರು ಏನ್ ಪಕ್ಷದ ವಿರುದ್ಧ ಏನ್ ಮಾತಾಡಿದಾರೆ? ಬಿಜೆಪಿ ಪಕ್ಷದ ವಿರುದ್ಧ ಮಾತಾಡಿದಾರೋ, ನರೇಂದ್ರ ಮೋದಿ ಅವರ ವಿರುದ್ಧ ಮಾತಾಡಿದಾರೆ, ಅವ್ರು ಏನ್ ಮಾತಾಡಿದ್ದಾರೆ? ಕುಟುಂಬ ರಾಜಕಾರಣ ಅಂತ್ಯ ಆಗ್ಬೇಕು. ಕರ್ನಾಟಕದಲ್ಲಿ ಬಾಯ್ ಬಾಯ್ ಮಾಡ್ಕೋತಾರೆ ಇವರು ಬಿಜೆಪಿ ಅವರು. ಕುಟುಂಬ ರಾಜಕಾರಣಕ್ಕೆ ನಾವು ಮನೆ ಹಾಕಂಗಿಲ್ಲ ಅಂತ. ಮತ್ತೆ ಯಡಿಯೂರಪ್ಪ ಏನ್ ಮಾಡಿದ್ರಪ್ಪ ನೀವು? ಯಡಿಯೂರಪ್ಪ ಎಷ್ಟು ಮಾಡ್ಯಾನ? ಯಡಿಯೂರಪ್ಪ ಒಬ್ಬನೇ ಸೈಕಲ್ ತುಳಿದು ಪಕ್ಷ ಕಟ್ಟಿಲ್ಲ, ಅವ್ರ ಜೊತೆ ಬಹಳಷ್ಟು ಜನ ನಾಯಕರಿದ್ದಾರೆ. ಬಟ್ ಅಧಿಕಾರ ಅನುಭವಿಸಿದವ್ರು ಮಾತ್ರ ಯಡಿಯೂರಪ್ಪನವ್ರು ಮಾತ್ರ. ಯಡಿಯೂರಪ್ಪರು ಹಿರಿಯರಿದಾರ, ಅವ್ರ ಮೇಲೆ ನಮಗೂ ಗೌರವ ಇದೆ. ಎಷ್ಟು ಎಷ್ಟು ಅಂತ ನಮ್ಮ ಪಂಚಮಸಾಲಿ ಸಮಾಜದವ್ರಿಗೆ ನೀವು ಅನ್ಯಾಯ ಮಾಡ್ತೀರಿ? ಎಷ್ಟು ಜನ ಹಿಂದೂ ನಾಯಕರು ನೀವು ತುಳಿತೀರಿ? ಬಸನಗೌಡರು ಈಗ ಮನಸ್ಸು ಮಾಡಿದಾರ. ಅವ್ರೇನ್ ಹೇಳಿದಾರೆ? ಬಿಜೆಪಿ ಪಕ್ಷವನ್ನ ನಾನು ಕಟ್ತೀನಿ ಅಂತ ಹೇಳಿದಾರೆ. ಬಿಜೆಪಿ ಪಕ್ಷದವ್ರು ನೆನಪಿಟ್ಕೋಬೇಕು, ಬಸನಗೌಡ್ರನ್ನ ನೀವು ಬಹಳ ಗೌರವಪೂರ್ವಕವಾಗಿ ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರಿಸ್ಕೋಬೇಕು. ಸೇರಿಸುವಂತೆ ಆದಲ್ಲೇ ನಿಮಗೆ ಉಳಿಗಾಲಿದೆ. ಬಸನಗೌಡರು ನೀವೇನಾದ್ರೂ ಬಿಜೆಪಿ ಕರ್ಕೊಳ್ಳಿಲ್ಲ ಅಂದ್ರೆ ಏನು ಅವಶ್ಯಕತೆ ಬೀಳಲ್ಲ. ಸಮಸ್ತ ಕರ್ನಾಟಕ ರಾಜ್ಯದ ಹಿಂದೂಗಳು ಬಸನಗೌಡರು ಪರವಾಗಿದ್ದಾರೆ. ಇವತ್ ನೋಡ್ರಿ, ಇಲ್ಲಿ ಹತ್ತಿದ ಬೆಂಕಿ ಮಹಾರಾಷ್ಟ್ರಕ್ಕೆ ಹೋಗಿ ಹತ್ತಿತ್ತು. ಮಹಾರಾಷ್ಟ್ರದ ಸಿಎಂ ಆದಂತವ್ರ ಫಡ್ನವೀಸ್ ಅವರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಉಳಿಬೇಕಂದ್ರೆ ಬಸನಗೌಡ ಪಾಟೀಲ್ Yatnal ಅವರು ಅನಿವಾರ್ಯ ಅಂತ ಹೇಳಿದ್ದಾರೆ. ಬಸನಗೌಡರು ಯಾವುದೇ ಜಾತಿಗೆ ಸೀಮಿತರಲ್ಲ. ಹಿಂದೂ ಸಮಾಜಕ್ಕೆ ಏನೇ ಅನ್ಯಾಯವಾದಾಗ ಹೋಗುವಂತ ಎದೆಗಾರಿಕೆ ಇರುವಂತ ನಾಯಕ ಕರ್ನಾಟಕದಲ್ಲಿ ಯಾರಾದ್ರೂ ಇದ್ರೆ ಅದು ಬಸನಗೌಡ ಪಾಟೀಲ್ Yatnal ಅವರು. ಶಿವಮೊಗ್ಗದಲ್ಲಿ ಒಬ್ಬರ ಹಿಂದೂ ಹತ್ಯೆ ಆಯ್ತು. ಎಲ್ಲಿ ಹೋಗಿದ್ರು ಯಡಿಯೂರಪ್ಪ ಕುಟುಂಬದವರು? ಬಿಜೆಪಿ ಬಿಜೆಪಿ ಅಂತ ಹೇಳ್ತಿರಲ್ಲ, ಈಗ ರಾಜ್ಯದಲ್ಲಿ ಹೇಳ್ತಿದ್ದು ಬಿಜೆಪಿ ಪಕ್ಷ ಅಲ್ಲ, ಕೆಜೆಪಿ ಪಕ್ಷ, ಬಿ ಎಸ್ ವೈ ಕುಟುಂಬದ ಪಕ್ಷ ಅಂತ ಹೇಳ್ಬೇಕಾಗುತ್ತದೆ. ಮುಂದಿನ ದಿನಮಾನದಲ್ಲಿ ಬಸನಗೌಡ ಪಾಟೀಲ್ ಅವರು ತಗೊಳ್ಳಕಂತ ನಿರ್ಣಯಕ್ಕಿಂತ ಮೊದಲೇ ಬಿಜೆಪಿ ವರಿಷ್ಠರು ಬಸನಗೌಡ ಪಾಟೀಲ್ Yatnal ಅವರನ್ನ ಮತ್ತೆ ಬಿಜೆಪಿ ಪಕ್ಷಕ್ಕೆ ಕರ್ಕೋಬೇಕು. ಇದೇ ನಮ್ಮ ಸಹೋದರರು ಹೇಳಿದ್ರು, ಬಸನಗೌಡ ಪಾಟೀಲ್ Yatnal ಅವರು ಏನಾದ್ರೂ ಪಕ್ಷ ಕಟ್ಟಿದೆ ಆದ್ರೆ ಬಿಜೆ ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ಲಕ್ಷ ಅಲ್ಲ, ಐವತ್ತು ಲಕ್ಷ ಕೂಡಿ ನಾವು ಆ ಒಂದು ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗುತ್ತದೆ. ಈಗ ಇಷ್ಟು ದಿನ ಯಾವ ನಾಯಿಗಳು ಮಾತಾಡ್ತಿದ್ದಿಲ್ಲ. ಈಗ Bijapur ನ ಕೆಲವೊಂದು ನಾಯಿಗಳು ಮಾತಾಡಕತ್ತಾವ. ಇಷ್ಟು ದಿನ ಮಕ್ಕೊಂಡಿದ್ದು ಅವರಿಗೆ, ಎಷ್ಟು ದಿನ ಇದ್ದಿದ್ದಿಲ್ಲ ಅವ್ರಿಗೆ, ಗಡ್ಸ್ ಇದ್ದಿದ್ದಿಲ್ಲ. ಈಗ ಈಗ ಮಾತಾಡಕತ್ತಾರ ಅಂತ ಮಾತಾಡ ಅಂತವ್ರಿಗೆ ಏನು ಮಾತಾಡೋದು ಬೇಡ. ಅವ್ರಿಗೆ ನಾವು ಮತ್ತೆ ವಾಪಸ್ ಅವ್ರಿಗೆ ರಿಪ್ಲೈ ಕೊಟ್ರೆ ಅವ್ರು ದೊಡ್ಡವ್ರ ಹಾಕ್ಯಾರ. ಅವ್ರು ಮಾತಾಡ್ಕೋತ ಹಂಗ ಹೋಗ್ಲಿ, ನಮ್ ಗೌಡ್ರು ಕರ್ನಾಟಕ ತುಂಬಾ ಹಿಂಗ ಬೆಳ್ಕೋತ ಹೋಗ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಬಬಲೇಶ್ವರ ಮತಕ್ಷೇತ್ರದ ಹಿಂದೂಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ ಈ ನನ್ನ ಎರಡು ಮಾತಿಗೆ ವಿರಾಮ ಕೊಡುತ್ತೇನೆ.